ಯಾರು ಬಸ್ಸಲ್ಲಿ ಹೋಗುವಾಗ ಟಾಪ್ ಮೇಲೆ ಕೂತ್ಕೊಳ್ಬೇಡಿ, ಯಾಕಂದರೆ ನಿನ್ನೆ ಆದ ಘಟನೆಯಲ್ಲಿ ಸತತ ನಾಲ್ಕು ಜನ ಟಾಪ್ ಮೇಲೆ ಕೂತ್ಕೊಂಡು ಸ್ಪಾಟ್ ಔಟ್ ಆಗಿದ್ದಾರೆ. ಬೇಕಾದ್ರೆ ನಿಮ್ಗೆ ನಂಬಿಕೆ ಬರ್ತಾ ಇಲ್ಲ ಗೊತ್ತು, ಅದಕ್ಕೆ ವೀಡಿಯೋ ಸಮೇತ ಬಂದಿದ್ದೀನಿ, ವೀಡಿಯೋ ಹಾಕಿದ್ದೀನಿ, ನೋಡ್ಕೊಬನ್ನಿ.
Oh my God! Wow!
ಅಲ್ಲ, ಇದು ನನ್ನ ಬದುಕ ಮಾತ್ರನಾ, ಎಲ್ಲ ಗಂಡು ಮಕ್ಳ ಬದುಕೋಗು ಹಿಂಗ? ಎಂತಕಂದ್ರೆ ಮನ್ಯಾಗ ದಿನ ಬೆಳಿಗ್ಗೆ ಬೇಗ ಏಳು ಬೇಗ ಏಳು ಅಂದೇಳಿ ಕರ್ಕೇರಿ ಮಾಡುದು. ಈ ಕರ್ಕೇರಿ ತಡ್ಕಂಬ ಕಾಯ್ದೆ ಬೆಳಿಗ್ಗೆ 6 ಗಂಟೆಗೆ ಏಳ್ಕಂದೇಳಿ ರಾತ್ರಿ ಮನಿಕಂಬತ್ತಿ ಅಲ್ರಾಮ್ ಇಟ್ಕೊ ಮನಿಕಂಬ. ಬೆಳಿಗ್ಗೆ ಅಲ್ರಾಮ್ ಶಬ್ದಕ್ಕೆ ಇಡೀ ಮನೆಯವರೆಲ್ಲ ಏಳ್ತಿರು. ನಂಗೆ ಮಾತ್ರ ಎಚ್ಚರಿಕೆ ಆತಿಲ್ಲ.
ಮನುಷ್ಯಂಗೆ ಅಹಂಕಾರ ಬಪ್ಪಕ್ಕೆ ಎರಡೇ ಕಾರಣ, ಒಂದು ಸೌಂದರ್ಯ, ಇನ್ನೊಂದು ಹಣ. ನಮ್ಮ ಬೊಂಡ ಬಾಳಿಗೆ ಅವೆರಡೂ ಇಲ್ಲ ಸಾಯ್ಲಿ, ಎರಡೂ ಇಲ್ಲ ಸಾಯ್ಲಿ.